ಇಲ್ಲಿ ಹೊಸದಾಗಿ ಒಂದು ಮಧ್ವ ಮಂಟಪ ನಿರ್ಮಾಣ ಆಗ್ತಾ ಉಂಟು. ಈ ನಿರ್ಮಾಣಕ್ಕೆ ಒಂದು ಕಾರಣ ಉಂಟು. ಸುರುತ ಪ್ರಶ್ನೆ ಕೊಂಡು ಎಪ್ಪತ್ತೇಳು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸ ಸುರುವಿಗೆ ಇಲ್ಲಿ ಅಷ್ಟಮಂಗಲ ಪ್ರಶ್ನೆ ಆಗಿದೆ. ಅದು ಮುನಿಯಾಂಗಳ ಕೃಷ್ಣ ಭಟ್ರು ಮತ್ತು ಮಾಡವ ಜೋಯಿಸರ ಇದರಿಂದ ಫಸ್ಟಿಗೆ ಆದಂಥ ಅಷ್ಟಮಂಗಲ ಪ್ರಶ್ನೆಯಲ್ಲಿ ತಾಂಬೂಲ ಇಡುವ ಸಂದರ್ಭದಲ್ಲಿ ಮೂರು ಜನ ಸನ್ಯಾಸಿಗಳು ದೇವಸ್ಥಾನ ಒಳಗೆ ಬಂದರು. ಈ ಒಂದು ದೃಷ್ಟಾಂತವನ್ನು ಹಿಡ್ಕೊಂಡು ಅಲ್ಲಿಂದ ಪ್ರಾರಂಭ ಮಾಡಿದರು. ಈ ದೇವಸ್ಥಾನದ ನೀವು ಜೀರ್ಣೋದ್ಧಾರ ಮಾಡಬೇಕಾದ್ರೆ ಸನ್ಯಾಸಿಗಳನ್ನು ಬಿಟ್ಟು ನೀವು ಮಾಡಬೇಡಿ ಅಂತೇಳಿ ಫಸ್ಟಿಗೆ ನಮಗೊಂದು ಆರ್ಡರ್ ಮಾಡಿದಾಗ ಮಾಡಿದ್ರು ಅವರು. ಆ ನೆಲೆಯಲ್ಲಿ ನಾವು ಪೇಜಾವರ ಸ್ವಾಮಿಗಳ ನೆಕ್ಸ್ಟ್ ಹೋದ್ದು, ಹೀಗೀಗಾಗಿದೆ, ನೀವು ನಮ್ಮೊಟ್ಟಿಗೆ ಬರಬೇಕು ಅಂತೇಳಿ. ಯಾವುದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ. ಆವಾಗ ಅವರು ಹೇಳಿದಂಥ ಮಾತು, ಹೇಗೂ ಮಧ್ವಾಚಾರ್ಯ ಬಂದ ಜಾಗ, ಅವರನ್ನು ಒಂದು ಅವರ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿದರೆ ನಿಧಾನಕ್ಕೆ ಮುಂದಕ್ಕೆ ನಮ್ಮೊಟ್ಟಿಗೆ ಸನ್ಯಾಸಿಗಳು ಯಾವಾಗಲೂ ಇರ್ತಾರೆ, ಆ ದೇವಸ್ಥಾನಕ್ಕೆ ಒಳ್ಳೆಯದು, ಬಂದ ಭಕ್ತಾದಿಗಳು ಒಳ್ಳೆಯದು ಅಂತ ಹೇಳುವಂಥ ಇದು ಬಂತು. ಈ ಸಂದರ್ಭ ಕೆಲವು ಜಿ ಜನರಿಗೆ ಜಿಜ್ಞಾಸೆ ಉಂಟು. ಈ ಜಿಜ್ಞಾಸೆಗೆ ಇದು ಉತ್ತರ, ಯಾಕೆ ನಾವು ಮಧ್ವಾಚಾರ ಮಧ್ವಗುಡಿ ಮಾಡ್ತೇವೆ ಅಂತೇಳಿ, ಮಧ್ವ ಮಂಟಪ ಮಾಡ್ತೇವೆ ಅಂತ ಹೇಳೋದಕ್ಕೆ.